ನೋಡಿ, ಆಯ್ತು, ಓಕೆ, ರೈಟ್.
ಈಗ ಅಲ್ಲೇ ನಿಲ್ಲಿಸ್ಬಿಡಿ ಒಂದು ಹತ್ತು ಐದು ನಿಮಿಷ. ಈಗ ಟಿ ಟಿ ಇರ್ಲಿ, ಇಳಿದ್ಬಿಟ್ಟು ನಿಮ್ಮ ಗಾಡಿ ಹತ್ಕೊಳ್ತಾರೆ ಒಂದು ಐದಾರು ಜನ. ಹಾ, ಓಕೆ ಓಕೆ. ಹಾ ಹ್ಮ್, ಬನ್ನಿ ಸರ್. ಹಾ, ನೀವು ಹೊರಟ್ಬಿಡಿ.
ಅಲ್ಲ, ಅಲ್ಲ, ಎರಡು ಸೆಕೆಂಡ್ ಮಾತಾಡ, ಗಾಡಿ ಮುಂದೆ ಮಾತಾಡಿದ್ರೆ ಅನ್ಕೊಂಡು ಇಳ್ಬಿಡಿ.
ಮಾತಾಡ್ಬಿಡಿ. ಹಾ ಸರ್, ಬನ್ನಿ ಸರ್ ಜಲ್ದಿ. ಹಾ ಹಾ
ಬೇಗ ಮುಗಿಸ್ಕೋಬೇಕು.
ಎರಡು ನಿಮಿಷ ಪಾಪ.
ಹಾ, ಹೊರಡಿ.
Yes sir, yes sir.
ಹಾ, ಹೊರಡಿ.
ಈ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಂಜುನಾಥನ ದರ್ಶನಕ್ಕೆ ನಾರಾಯಣ ಹೆಗಡೆಯವರ ನೇತೃತ್ವದಲ್ಲಿ ರಾಜೇಶ್ ಬೋರೆ ಅವರ ಜೊತೆಯಲ್ಲಿ ರಘುರಾಮ್ ಅವರು ಎಲ್ಲ ಭಾಗವಹಿಸಿ ಒಂದು ಐನೂರಕ್ಕೂ ಹೆಚ್ಚು ಭಕ್ತಾದಿಗಳನ್ನ ಕರ್ಕೊಂಡು ಹೋಗಿ ಈ ಒಂದು ಪಿತೂರಿಗಾರರು, ಷಡ್ಯಂತ್ರಗಾರರಿಗೆ ಅದರಿಂದ ಆಚೆಗೆ ಮಂಜುನಾಥನ ಮೇಲೆ ನಮ್ಮ ನಿಷ್ಠೆ, ನಮ್ಮ ಭಕ್ತಿ, ಕಾವಂದ್ರ ಮೇಲೆ ಅವರ ಸತ್ಯ ಮತ್ತು ಅವರ ಸೇವೆಗಳನ್ನು ನಾವು ಜೊತೆಲಿದ್ದೀವಿ ಅಂತ ಹೇಳುವಂಥ ಒಂದು ಮೆಸೇಜ್ನ ಕೊಡೋಕ್ಕಾಗಿ ಮೈಸೂರಿಂದ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಿ ಭಕ್ತಾದಿಗಳ ಪ್ರವಾಹ ಹೋಗ್ತಿದೆ. ಅದರಲ್ಲಿ ನಾರಾಯಣ ಹೆಗಡೆ ಅವರು ನೇತೃತ್ವ ವಹಿಸಿಕೊಂಡು ಆವತ್ತಿಂದನೂ ಕೂಡ ಆ ಕಾರ್ಯಗಳನ್ನ ಮೆಚ್ಚಿ ಸದಾಕಾಲ ಜೊತೆಗಿರ್ತೀವಿ ಅಂತ ಹೇಳಿದಂಥವ್ರು ನಾರಾಯಣ ಹೆಗಡೆ ಅವರು, ರಾಜೇಶ್ ಬೋರ್ ಅವರು ಎಲ್ಲರೂ. ಇವತ್ತು ಅವರ ಅವರ ನೇತೃತ್ವದಲ್ಲಿ ಐನೂರಕ್ಕೂ ಹೆಚ್ಚು ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಹೋಗಿ ಅಣ್ಣಯ್ಯನ ದರ್ಶನ, ಅಣ್ಣಪ್ಪನ ದರ್ಶನ, ಮಂಜುನಾಥನ ದರ್ಶನ, ಕಾವಂದರನ್ನ ಭೇಟಿ ಮಾಡಿ ಉಭಯ ಕುಶಲೋಪರಿಯನ್ನು ಗಮನಿಸಿಕೊಂಡು ಅವರ ಆಶೀರ್ವಾದ ಪಡೀಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಮಂಜುನಾಥನ ಭಕ್ತರಿಗೆ ಯಾವ ಪಕ್ಷನೂ ಬರಲ್ಲ. ಮಂಜುನಾಥ ಮಂಜುನಾಥನೇ. ಯಾವ ಪಕ್ಷಗಳು ಇಲ್ಲದ ಕಾಲದಲ್ಲೂ ಮಂಜುನಾಥ ಇಷ್ಟೇ ಪ್ರ ಎಲ್ಲರನ್ನೂ ಆಕರ್ಷಿಸಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಅನ್ನದಾಸೋಹದಂಥ ಪ್ರಥಮ ಕಾರ್ಯಕ್ರಮವನ್ನು ಮಾದರಿಯಾಗಿ ಮಾಡಿದಂಥದ್ದು ಧರ್ಮಸ್ಥಳ. ಆ ಮುಖಾಂತರ ಬೇರೆಲ್ಲ ದೇವಸ್ಥಾನಗಳಲ್ಲಿ ಸರಳ ವಿವಾಹವನ್ನು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಮಾಡಿದಂಥದ್ದು ಧರ್ಮಸ್ಥಳ. ಒಂದಲ್ಲ ನೂರು ನೂರು ವಿಚಾರಗಳನ್ನು ಹೇಳ್ತಾ ಹೋದರೆ ಅಷ್ಟಕ್ಕೆ ಅಲ್ಲಿ ನಾವು ಯಾವ ಮಾದರಿಗಳನ್ನು ನೋಡ್ಬೋದು ಅಂದರೆ ಧರ್ಮಸ್ಥಳ.
ಸರ್ವಧರ್ಮ ಸಮ್ಮೇಳನ ಮಾದರಿ.
ನ್ಯಾಯ ಪಂಚಾಯತಿಗಳಲ್ಲಿ ಯಾವ ಮಾದರಿ ನೋಡ್ಬೋದು ಅಂದರೆ ಧರ್ಮಸ್ಥಳ. ಈ ರೀತಿ ಇರ್ತಕ್ಕಂಥದ್ದಲ್ಲಿ ಇಲ್ಲಿ ಪಕ್ಷಗಳು ನಗಣ್ಯ. ಪಕ್ಷಗಳು ರಾಜಕಾರಣದ ಸನ್ನಿವೇಶಗಳಿಗೆ ಪ್ರಯತ್ನ ಮಾಡುವಂಥದ್ದು ಅವ್ರವ್ರಿಗೆ ಸೇರಿದ್ದು. ಆದರೆ ಮಂಜುನಾಥನಿಗೆ ಭಕ್ತಿಯ ಅರ್ಪಣೆಗಾಗಿ ಮೈಸೂರಿನ ಭಕ್ತರು ನಾರಾಯಣ ಹೆಗಡೆ ಅವರ ನೇತೃತ್ವದಲ್ಲಿ ರಾಜೇಶ್ ಬೋರೆ ಅವರ ಜೊತೆಯಲ್ಲಿ ಹೋಗ್ತಾ ಇದ್ದಾರೆ. ಎಲ್ರಿಗೂ ಶುಭ ಕೋರ್ತಾ ಇದ್ದೀವಿ.
ನಮಸ್ಕಾರ. ನಾವು ಈ ಧರ್ಮಸ್ಥಳ ಏನು ಷಡ್ಯಂತ್ರ ನಡೀತಾ ಇದೆ, ಧರ್ಮಸ್ಥಳ ಮಂಜುನಾಥನನ್ನು ನಾವು ನಂಬುವಂಥ ದೇವರು. ನಾವು ಪ್ರತಿ ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಆದ್ರೂ ಅಲ್ಲಿಗೆ ಹೋಗಿ ಬರುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಅಲ್ಲಿ ಕ ಕಳಂಕ ಬಂದಾಗ ನಮ್ಮ ಮನಸ್ಸಿಗೆ ನಾವು ಅಲ್ಲಿ ಹೋಗಬೇಕು, ನಾವು ಈ ಒಂದು ಕಾವಂದರೊಟ್ಟಿಗೆ ನಾವು ಇದ್ದೇವೆ ಅಂತ ಹೇಳುವಂಥ ಒಂದು ಸಂದೇಶವನ್ನು ಭಕ್ತರುಗಳು ಹೋಗಿ ನಾವು ಅಲ್ಲಿ ಸಂಧಿಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ತೀರ್ಮಾನ ಮಾಡಿದ್ವಿ. ನಮಗೆ ಅಭೂತಪೂರ್ವವಾದಂತಹ ಪ್ರಕ್ರಿಯೆಗಳು ಒಂದು ಸಂದೇಶ ನಮಗೆ ಬರ್ತಾ ಇದೆ. ಐದುನೂರಲ್ಲ ಸಾವಿರ ಜನ ಆದ್ರೂ ಬರಲಿಕ್ಕೆ ಇವತ್ತು ರೆಡಿ ಇದ್ದರು. ನಾವು ಆದರೆ ಐದುನೂರಕ್ಕೆ ನಿಲ್ಲಿಸ್ಕೊಂಡಿದ್ದೇವೆ. ಯಾಕೆಂದರೆ ಅಲ್ಲಿ ವ್ಯವಸ್ಥೆಯನ್ನು ಮಾಡುವಂಥದ್ದೆಲ್ಲ ನಮಗೆ ಕಷ್ಟ ಆಗ್ತದೆ ಅಂತ ಹೇಳುವಂಥದ್ದನ್ನು ಅಲ್ಲಿ ನಮಗೆ ಆಫೀಸಿಂದ ಧರ್ಮಸ್ಥಳದಿಂದ ಕರೆ ಬಂತು. ಹಾಗಾಗಿ ನಾವು ಈಗ ಒಂದು ಐದುನೂರು ಜನರು ಹೋಗ್ತಾ ಇದ್ದೇವೆ. ಅದಕ್ಕೆ ನಮಗೆ ಈ ಒಂದು ಹೋಗಲಿಕ್ಕೆ ಸಹಕಾರವನ್ನು ರಾಜೀವ್ ಅಣ್ಣವರು ಮತ್ತು ನಮ್ಮ ವಾಜಪೇಯಿ ಅವರು ನೀಡಿದ್ದಾರೆ. ಮತ್ತು ಅದಲ್ಲದೆ ಸುಧಾಕರ್ ಶೆಟ್ಟರ್ ಇರ್ಬೋದು, ಶಿವಕುಮಾರ್ ಇರ್ಬೋದು, ವಿಜಯ್ ಕುಮಾರ್ ಇರ್ಬೋದು, ಎಲ್ಲ ಸಹ ನಮಗೊಂದು ಸಹಕಾರವನ್ನು ನೀಡಿ ನೀವು ಹೋಗಿ ಬನ್ನಿ ಹೇಳುವಂಥ ಒಂದು ಸಂದೇಶವನ್ನು ಹೇಳಿ ನಮ್ಮನ್ನು ಅವರು ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್. ಹಾಂ ಸರ್,
ಎಲ್ಲ ಧರ್ಮಸ್ಥಳ ಭಗವದ್ಭಕ್ತರಿಗೆ ನನ್ನ ಗೌರವಗಳನ್ನ ಅರ್ಪಿಸ್ತಾ, ಏನು ಧರ್ಮ ಸಂಘರ್ಷ ನಡೀತಾ ಇದೆ ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ಧರ್ಮಸ್ಥಳದಲ್ಲಿ.
ಹಾಂ ಸರಿ, ಅಲ್ಲೇ ಹಾಂ ಸರಿ, ಓಕೆ ಓಕೆ.
ಧರ್ಮಸ್ಥಳ ಅನ್ನುವಂಥದ್ದು ಅನಾದಿ ಕಾಲದಿಂದ ಒಂದು ನ್ಯಾಯ ವ್ಯವಸ್ಥೆಗೆ, ಧರ್ಮ ವ್ಯವಸ್ಥೆಗೆ ಹೆಸರುವಾಸಿ ಆದಂಥದ್ದು. ತಲತಲಾಂತರದಿಂದ ಇಡೀ ಬಹುಶಃ ದೇಶದಾದ್ಯಂತ ಭಕ್ತರು ಹೊಂದಿರುವಂತಹ ಒಂದು ಏಕೈಕ ದೇವಸ್ಥಾನ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕದ ಧರ್ಮಸ್ಥಳ. ಅಲ್ಲಿ ವ್ಯವಸ್ಥೆ ಬಗ್ಗೆ ಇವತ್ತು ಅನೇಕ ಪಿತೂರಿಗಾರರು ಇರ್ಬೋದು, ಷಡ್ಯಂತ್ರ ಮಾಡಿ ಅಲ್ಲಿ ಕಳಂಕ ಒಂದು ತರಬೇಕು ಅನ್ನೋ ದೃಷ್ಟಿಯಿಂದ ನಡೆಸ್ತಿರುವಂಥ ಹುನ್ನಾರಗಳಿಗೆ ವಿರುದ್ಧವಾಗಿ ಬೇಕಾದಷ್ಟು ಅಲ್ಲಿಯ ಭಕ್ತಾದಿಗಳು ಈಗಾಗಲೇ ಸಿಡಿದೆದ್ದಿರುವಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಷಯ. ಇಂತಹ ಸಂದರ್ಭದಲ್ಲಿ ಮೈಸೂರಿನಲ್ಲಿ ನಮ್ಮ ರಾಜೀವಣ್ಣವರು, ನಾರಾಯಣ ಹೆಗ್ಡೆಯವರು, ಬೋರೆಯವರು, ನಾವೆಲ್ಲ ಸೇರಿ ಇವತ್ತು ನಮ್ಮ ಹೆಗಡೆಯವರಿಗೆ ಏನು ಧರ್ಮಾಧಿಕಾರಿಗಳಿದ್ದಾರೆ ಅವ್ರಿಗೆ ಒಂದು ನೈತಿಕ ಬೆಂಬಲ ಮೈಸೂರು ಕಡೆಯಿಂದ ಪ್ರದರ್ಶನ ಮಾಡೋಣ ಅನ್ನೋ ದೃಷ್ಟಿಯಿಂದ ಇವತ್ತು ಹೆಗಡೆಯವರಿಗೆ ಬೆಂಬ ನೈತಿಕ ಬೆಂಬಲ, ಹಾಗೆ ಮಂಜುನಾಥ ಸ್ವಾಮಿಯ ಕೃಪೆ ಎಲ್ಲರ ಮೇಲೂ ಇರಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಈ ಒಂದು ಅಭಿಯಾನ, ಈ ಒಂದು ಪ್ರವಾಸ ಹೊರಟಿದ್ದೀವಿ. ಎಲ್ಲ ಭಕ್ತಗಳಿಗೆ ಈ ಕಳಂಕ ತೊಲಗಿ ಏನು ಆ ಧರ್ಮಸ್ಥಳದಲ್ಲಿ ಹೆಸರಿತ್ತು ಆ ಹೆಸರು ಅದೇ ರೀತಿ ಏಕರೀತಿಯಲ್ಲಿ ಮುಂದುವರಿಯಲಿ ಅಂತ ಆಶಿಸ್ತಾ ಎಲ್ರಿಗೂ ಶುಭ ಪ್ರಯಾಣ ಕೋರ್ತಾ ಇದ್ದೀವಿ. ನಮಸ್ಕಾರ.